ಇವತ್ತು date twenty eight September twenty twenty five. ನಾವು ಬಂದಿದ್ದೀವಿ ಶ್ರೀಶ್ ಮೋಟರ್ಸ್ ದಾಸರಹಳ್ಳಿಗೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಈ ವಿಡಿಯೋಗೆ welcome. ಗಾಡಿ ಡೆಲಿವರಿ ಇದೆ ಗೈಸ್.
Hi bro,
ವಾಟ್ಸಪ್
ವಾಟ್ಸಪ್ಪಲ್ಲ ಗಾಡಿ ತಗೊಂತ ಇದೆಯಾ ಅಣ್ಣ? ಕೊನೆಗೂ ನಿನ್ನ ಇಷ್ಟು ದಿನದ ಏನು ಡ್ರೀಮು ಫುಲ್ಫಿಲ್ ಮಾಡ್ಕೊತ ಇದೆಯಾ ಅಣ್ಣ?
ನಮ್ಮ ಅಕ್ಕ. ಎಸ್, ನಾವು ಬಂದಿದ್ದೀವಿ ಶ್ರೀಶ್ ಮೋಟರ್ಸ್ಗೆ. ಗಾಡಿ ಡೆಲಿವರಿ ಇದೆ ಈಗ. ನೋಡ್ತೀರಾ ಯಾವ ಗಾಡಿ ಅಂತ ತೋರಿಸ್ತೀನಿ. ಜಾಸ್ತಿ ವೆಯ್ಟ್ ಮಾಡೋದೇನು ಬೇಡ. ಯಾರ್ಯಾರು ಬಂದಿದ್ದಾರೆ ಅಂದರೆ ಇಷ್ಟು ಜನ ಬಂದಿದ್ದಾರೆ. ಹರೀಶ್ ಮತ್ತು ಪ್ರಜ್ವಲ್ ಚೌಕ್ಲ ಬರ್ತಿದ್ದಾರೆ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow.
ಈ ಕಡೆ ಈ ಕಡೆ
ಫುಲ್ ಫುಲ್ ಪುಷ್ ಮಾಡಿ ಅಷ್ಟೇ.
ಮಾಡು, ರವಿ ಮಾಡು, ರವಿ ಮಾಡು.
ಕಲರ್ ಚೇಂಜ್ ಮಾಡ್ಯಾರ.
ಇರೋದೇ ಹಂಗೆ ಅದು.
ಹೌದಾ? ನಾ ಬ್ಲ್ಯಾಕ್ ಐತೆ ಅಂತ ಮಾಡಿದ್ದೆ.
ಇಲ್ಲ. Welcome bro.
Tubeless.
Tubeless ಪರ್ದೆ ಎಲ್ಲ ಎತ್ತಾಯ್ತು.
ನಮ್ದು ನಮ್ದೇನು ಕೇಳ್ತಿಲ್ಲ. ಇಲ್ಲಿ ಮೆಟ್ರೋಗೆ ಬಂದಿವಿ ನಾವು ಗದ್ಲೆ.
ಮೆಟ್ರೋನಾ ಗಾಡಿ?
ಗಾಡಿ ತಂದಿಲ್ಲ, ಅದಕ್ಕೆ ಲೇಟ್ ಆತ.
ಅದಕ್ಕೆ ಲೇಟ್ ಮಾಡಿದ್ದೀರಾ?
ಅಲ್ಲಿಂದ ಹೆಂಗ್ಲೇ ಗಾಡಿ ತಗೊಂಡ್
ಹ್ಞೂ ಲೇ, ಹಿಂದಿನ ನಂಬರ್ ಪ್ಲೇಟ್ ಅಷ್ಟ ತ್ರಾಸ್ಲಿಪ್ಪ, ಬರೇ ಉಸ್ತೈತಪ್ಪ ಅವನು. ನಾವು ಒಂದು ಎರಡು ಮೂರು ಸಲ ಹಾಕ್ಸೇನಿ ಈಗ ನಾ ಹಿಂದಿನ ನಂಬರ್ ಪ್ಲೇಟ್.
ಮಳೆ ನೆನ್ಬಿಟ್ಟೈತೆ ನಿನ್ನೆ.
ಏನ ಗಾಡಿ ಇಲ್ಲ, ಇದು ಈ ಕಡೆ ತಗೋಬೇಕು. ಹಾಂ,
Finally the vehicle is here.
ಒಂದ್ ಸ್ವೀಟ್ ಕೊಡ್ಸ್ಬಿಡಪ್ಪ ಇವಂಗೊಂದು ಎಕ್ಸ್ಟ್ರಾ.
ಕೊಟ್ರಷ್ಟೇ, ಏನೂ ಇಲ್ಲ.
ನಿಂಗೆ ಏನೇನು ಕೊಟ್ರು ಕಾಂಪ್ಲಿಮೆಂಟ್ರಿ?
ಎಲ್ಲ ಐತಿ.
ಹೆಲ್ಮೆಟ್.
ಹೆಲ್ಮೆಟ್ ಅಂದೆ, ಹೆಲ್ಮೆಟ್ ಕೊಟ್ಟರು.
ನಮ್ಮ ಮಚ್ಚಗಳು ಒಂದು ಕಾಲಕ್ಕೆ ಬಾರೋ, ಒಂದ್ ಗಂಟೆಗೆ ಬಾರೋ ಅಂದವನೆ.
ಹಾಂ, ಎಲ್ಲಿಗೆ ಹೋಗ್ಬೇಕೀಗ?
ಮತ್ತಿಕೆರೆ
ಇಲ್ಲೇ ತಾನೇ, ಹೋಗಿ ಲೆಫ್ಟು ಅಷ್ಟೇ.
ಏಳು ಕಿಲೋಮೀಟ್ರಪ್ಪ, ಇಲ್ಲೇ ಇಲ್ಲ.
ನಮ್ಮ ಸೇಮ್ ನಮ್ಮದು white colour, white and white.
White and white.
Thanks for coming.
ಏ
Six and a half hours later.
ನೋಡಿ ಗೈಸ್, ಹೊಸ ಹಿಮಾಲಯನ್ ಹಿಂಗಿದೆ, ಸಖತ್ತಾಗಿದೆ. ಹಾಂ, ಏನೇನೋ ಇದೆಯಪ್ಪ, ಹಾರನ್ನು, ಇಂಡಿಕೇಟ್ರು, ಫ್ಲ್ಯಾಶ್ ಲೈಟು, ಇದೇನೇನೋ ಇದೆ. ಆಡಿಯೋ ಏನಾಯಿತು, ಪೆಟ್ರೋಲು ಹಾಕ್ಸ್ಬೇಕು. ಗಾಡಿ ನಂಬರು ಬಂದ್ಬಿಟ್ಟೈತೆ ಗಾಯ್, ಸೈಕ್ ಅಂದ್ಕೊಳ್ಳಿ. ಪೆಟ್ರೋಲ್ ಹಾಕ್ಸೋಣ ಸದ್ಯದಲ್ಲೇ. ಈ ಮಿರರ್ ಅಡ್ಜಸ್ಟ್ ಮಾಡ್ಕೋತೀನಿ ನಾನು. ನಮ್ಮ ಹರೀಶ್ ಪಾಟೀಲಲ್ಲಿ ವೀಡಿಯೋ ಮಾಡ್ತಾವನಂತ ನೋಡೋಣ. ಒಳ್ಳೆ ಫೀಲ್ ಇದೆ ಮಾತ್ರ. ಪೆಟ್ರೋಲ್ ಬಂಕು ಎಲ್ಲ ನೋಡಿದೆ ಅವಾಗ, ಎಚ್ ಪಿದಿತ್ತು, ಹಾಕ್ಸೋಣ ಅಂತ. ಆಹಾ, ಜೀಪ್ಗಳು ನೋಡಿ ಗೈಸ್. ಮಹೇಶ್ ಬರ್ತಾವನಿಂದ, ಹರೀಶ್ ಮತ್ತು ಪ್ರಜ್ವಲ್ಲು ಅಲ್ಲಿ ಹೋಟೆಲಿಗೆ ಬರೋಕೆ ಹೇಳಿದ್ದೀವಿ, ಊಟ ಮಾಡ್ಕೊಂಡು ಹೋಗಿರಿ ಅಂತ. ಜಯಂತು ಅವನೇನೋ ಫ್ರೆಂಡ್ಸ್ ಜೊತೆ ಮೂವಿ ನೋಡ್ಬೇಕಿತ್ತಂತೆ, ಅವನು ಹೋದ. ನಮ್ಮ ಅಕ್ಕ ಭಾವನ ಕಳಿಸ್ದೆ, ಸಂಜೆ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡಿಸ್ಬಿಟ್ಟು ಅಲ್ಲೆಲ್ಲರೂ ಹೋಟೆಲ್ಗೆ ಹೋಗೋಣ. ಯಾವ ಪೆಟ್ರೋಲ್ ಬಂಕೆ ಸಿಗ್ತಾ ಇಲ್ಲಲ್ಲಪ್ಪ. ಪೆಟ್ರೋಲ್ ಬಂಕ್ ನೋಡ್ತೀನಿ ತಾಳೆ, ಎಷ್ಟು ದೂರ ಐತೆ? ಗೊರ್ಗುಂಟೆ ಪಾಳ್ಯ ಆದ್ಮೇಲೆ ಐತೆ, ಅಷ್ಟು ದೂರ ಹೋಗುತ್ತೆ ತಾನೆ. ಒಳ್ಳೆ ಕೊಟ್ಲೆ ಗುರು, ಏನು ಟ್ರಾಫಿಕ್ ಗುರು ಇದು ಗುರು. Guys first eight kilometres. Oh bye, heat ನಿಂದು ಹಾಕ್ಸ್ಬೇಕಾ?
ಎಲ್ಲಿ ಹೋಗ್ತೀರಾ ಈವ್ನಿಂಗ್?
ಬಿ ಟಿ ಎಮ್ ಹೋಗ್ಬೇಕು. ಸೆವೆನ್ ಹಂಡ್ರೆಡ್ ಅಂದರೆ ಒಂದು ಇಪ್ಪತ್ತೈದು ಮೈಲೇಜ್ ಅನ್ಕೋ. Twenty five into seven. First H P ಹಾಕ್ಸ್ತಾಯಿದ್ದೀವಿ, petrol ಇಲ್ಲ, ಆಮೇಲೆ ಬೇಕಾರೆ ನೋಡೋಣ. ಇಂಡಿಯನ್ ಆಯಿಲು ಯಾವುದಾದ್ರೂ ನೋಡಿದ್ರೆ ಆಯಿತು. ಹೆಡ್ಲೈಟ್ ಆನ್ ಆಗೇ ಇರುತ್ತಾ ಇದು? ಇಂಡಿಕೇಟ್ರೆಲ್ಲ ಬರ್ತಿದೆ ನೋಡಿ. ಇದು ಇದು ಅಮ್ಕಿದ್ರೆ four L E Ds on ಆಗುತ್ತಿದ್ದು. ಏನೋ ಮೋಡೆಲ್ಲ ಇದೆ. ಸೆವೆನ್ ಫಿಫ್ಟಿ ಹಾಂ, ಫೋನ್ಪೇ. ಸೆವೆನ್ ಫಿಫ್ಟಿ ಆರು ಲೀಟ್ರ್ ಬಂದೈತೆ ಪೆಟ್ರೋಲು.
ಅಯ್ಯಯ್ಯೋ, ನೀನ್ ಯಾರು?
ಹೋಗೋಣ ಮತ್ತೆ.
First eighty. ಓ ಬ್ರೇಕ್ ಸಖತ್ತಾಗಿದೆ ಗುರು, ನೀ ಏನೇ ಅನ್ನೋ. ಪೆಟ್ರೋಲ್ ಫುಲ್ ಬಂದುಬಿಟ್ಟಿದೆ almost seven hundred seven fifty ಹಾಕ್ಸ್ದೆ power petrol. ಯಾಕಂದರೆ ಬೇರೆ ಪೆಟ್ರೋಲ್ ಇರಲಿಲ್ಲ ಅಲ್ಲಿ, ಬೇರೆನಲ್ಲ. ಈ ಸ್ಟ್ಯಾನ್ಸ್ ಮಾತ್ರ ಹೋ ಸೈಕು. ನಿಂತ್ಕೊಳ್ಳೋಕ್ಕೂ ಸಕ್ಕತ್ತಾಗಿದೆ, ಒಳ್ಳೆ ಬ್ಯಾಲೆನ್ಸ್ ಸಿಗುತ್ತೆ. ಹಾಂ, ರಾಜಾಜಿನಗರ ಈ ಕಡೆ ರೋಡಲ್ಲಿ ಹೋಗಬೇಕು. ನಾವು ಹೋದಾಗೆಲ್ಲ ಅಲ್ಲೋಗಿ ಮಿಸ್ ಮಾಡ್ಕೋತೀನಿ, ಅಲ್ಲಿಗೆ ಹೋಗಿ ಹೋಗಿ ಹಾಗೆ ಬೆಚ್ಚಗಾಗ್ತಿದೆ ಕಾಲು. ಜೀನ್ಸ್ ತೊಗೊಬೇಕು. ಟ್ವೆಂಟಿ ನೈನ್ ಡಿಗ್ರಿ ಸೆಲ್ಸಿಯಸ್ ಅಂತ. ಈ ಗಾಡಿ ತೊಗೊಂಡಿರೋದೇ ಈ ಥರ ಹಳ್ಳ ಬಿಳ್ಳ ಬಿಡೋಕ್ಕೆ. ನಾನೀಸೋ ನಾನೀಸ್
ಎಲ್ಲಿ ನೋಡ ನಡಿ.
ಎಲ್ಲಿತ್ಲೆ?
ಇಲ್ಲ, ನಾನೀಸ್ ಅಂತ ಸ್ಮಾಲ್ ಹೋಟೆಲ್.
ಅದೇ ಗೊತ್ತಿಕ್ಕೆ ಇಲ್ಲಿ ಪೊಲೀಸೆಲ್ಲ ಇಲ್ಲ.
ಎಲ್ಲರಿರಲ್ಲ ಇಲ್ಲೇ ಕಣ, ನೆಕ್ಸ್ಟ್ ಕ್ರಾಸ್ ಅಷ್ಟೆ. ಇದೇ ಮೇಲೆ ಹೆಂಗೆ ಹಾಕೋದು? ವೆಜ್ ಇರಲ್ಲ.
ವೆಜ್ ಇರಲ್ವಾ ದಸರಾಲಿ?
ನೀನು ವೆಜ್ಜಾ? ನಾನೀಸ್ ಬಿರಿಯಾನಿ ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಬಟ್ ಗಾಡಿ ಇನ್ನೂ ಪೂಜೆ ಮಾಡಿಲ್ಲ ಮತ್ತು ರೀಶು ನಾನ್ ವೆಜ್ ತಿನ್ನಲ್ಲ. ಸೊ ನಾವೇನು ಮಾಡಿದ್ವಿ, ನಂದನಾ ಪ್ಯಾಲೇಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟು ವೆಜ್ ತಿನ್ನೋರು ವೆಜ್, ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜು. ಊಟ ಎಲ್ಲ ಮಾಡಿಕೊಂಡು ಅವರಿಬ್ಬರೂ ಡ್ರಾಪ್ ಮಾಡಿದ್ವಿ. ಡ್ರಾಪ್ ಮಾಡಿಬಿಟ್ಟು ನಾನು ನಮ್ಮ ಪಿ ಜಿಗೆ ರಿಟರ್ನ್ ಆದೆ. ಸಂಜೆ ಮೇಲೆ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟು ಬಿ ಟಿ ಎಮ್ಗೆ ಹೋಗಿ ನಾನ್ ವೆಜ್, ಅಕ್ಕ ಬಾವ ಮನೆ, ಅಲ್ಲೊಂದು ಹೋಟೆಲ್, ದೊನ್ನೆ ಬಿರಿಯಾನಿ ಅಷ್ಟೇ.
ಹಾಯ್ ಫ್ರೆಂಡ್ಸ್.
ಹಿಂಗ್ಯಾಕ್ ಮಾಡಿದಿಲ್ಲ?
ಹಾಂ,
ಬಾಯ್ ಫ್ರೆಂಡ್ಸ್, ಹಗುರ ನೋಡ್ಕೊಂಡು ಹೋಗ್ಲಿ.
Okay boss, bye bye.
Helmet ಕೊಟ್ಟಾನ ಇಲ್ಲವ?
ಹೆಲ್ಮೆಟ್ ಕೊಟ್ಟ ಇಲ್ಲೋ?
ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಅಲ್ಲೇ ಊಟಕ್ಕೆ ಹೋಗಿದ್ವಿ.
ಸ್ವೀಟ್ ಸ್ವೀಟ್
ಹಾಂ,
ಬಡಸಪ್ಪಿತ್ತ ಬಡಸಪ್ಪಿತ್ತು ಇಲ್ಲ ಹಾಕೊಂಬನ.
ಇದನ್ನೆಲ್ಲರೂ ಹಾಕಿ ತಮ್ಮ ಯೂಟ್ಯೂಬ್ ಬ್ಯಾನ್ ಆಗ್ತೈತಿ,
ಯೂಟ್ಯೂಬ್ಲೇ ಯೂಟ್ಯೂಬ್ ಬರುತ್ತೆ ಡೈರೆಕ್ಟ್.
ಯೂಟ್ಯೂಬ್ ಬ್ಯಾನ್ ಮಾಡ್ತೀರಿ.
ಆಯ್ತು ತಗೋ, ಬಾಯ್.
ಬಾಯ್ ಬಾಯ್.